ಚಿತ್ರ ಅಂದರ್ಬಾರ, ಹಾಡು ಮಳೆಯಲ್ಲಿ ಮಿಂದ. ಮಳೆಯಲ್ಲಿ ಮಿಂದ ಹೂವಿನಾಗೆ ಮಿನುಗು ಏಕೆ ನನ್ನೊಲವೇ, ಕನಸಲ್ಲಿ ಕಂಡ ದೇವರ ಹಾಗೆ ಸೆಳೆಯುವ ಏಕೆ ನನ್ನೊಲವೇ, ಹೃದಯದ ಮಾತು ಆಲಿಸ ದೂರ ಕಂಪಿಸುವಾಗ ಈ ಕೊರಳು, ಚಿಂತೆಯ ಕೂಡ ನಿಂತಿದೆ ದೂರ, ಜೊತೆಯಲ್ಲಿ ಜೀವವು ನೀನಿರಲು. ನಗೆ ಹೂವನ್ನು ಮೂಡಿಸುತ್ತ ಈ ಕ್ಷಣವೇ ಶುರುವಾಗಿ ಹೋಯಿತು ಜೀವನವೇ. ನೀನಿರೋ ತನಕ ನಾನಿರುವೆ. ಮಳೆಯಲ್ಲಿ ಮಿಂದ ಹೂವಿನಾಗೆ ಮಿನುಗು ಏಕೆ ನನ್ನೊಲವೇ, ಕನಸಲ್ಲಿ ಕಂಡ ದೇವರಾಗೆ ಸೆಳೆಯುವೇಕೆ ನನ್ನೊಲವೇ. ಮೈಮನದಲ್ಲಿ ಸಡಗರವ ಬಚ್ಚಿಡಲಾಗದೆ ಸೋತಿರುವೆ, ನಿನ್ನೆ ಹಾಡಿನ ಸಾಲಿನಲ್ಲಿ ಅಚ್ಚರಿದಂತೆ ಕೂತಿರುವೆ. ನಿನ್ನ ರೂಪವು ತಾಳುತ್ತ ಈ ಜಗವು ಅಪರೂಪದ ಸುಂದರ ಸೂಜಿಗವು, ನೀನಿರುವಲ್ಲಿ ನಾನಿರುವೆ. ಮಳೆಯಲ್ಲಿ ಮಿಂದ ಹೂವಿನಾಗೆ ಮಿನುಗು ಏಕೆ ನನ್ನೊಲವೇ, ಕನಸಲ್ಲಿ ಕಂಡ ದೇವರಾಗೆ ಸೆಳೆಯುವೇಕೆ ನನ್ನೊಲವೇ, ಹೃದಯದ ಮಾತು ಆಲಿಸ ದೂರ ಕಂಪಿಸುವಾಗ ಈ ಕೊರಳು, ಚಿಂತೆ ಕೂಡ ನಿಂತೆ ದೂರ, ಜೊತೆಯಲ್ಲಿ ಜೀವ ನೀನಿರಲು. Thank you so much. Next song, next ಚಿತ್ರ ಸುಂಟರಗಾಳಿ, ಹಾಡು ನಿನ್ನಾಣೆ. ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ಲದೆ ನಾನಿಲ್ಲ ದೇವರಾಣೆ. ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ಲದೆ ನಾನಿಲ್ಲ ದೇವರಾಣೆ. ಈ ಜೀವ ಎಂದೆಂದು ನಿನ್ನದೇನೆ ಗೆಳೆಯ ಗೆಳೆಯ, ಹೃದಯ ನನ್ನವೇನೆ. ಕೋಟಿ ದೇವರು ನಾಲ್ಕಾಣೆ, ಪ್ರೀತಿ ದೇವರನು ಮೇಲಾನೆ, ಎಲ್ಲ ದೇವರ ಮೂಲಾಣೆ, ಪ್ರೀತಿ ಮಾತ್ರ ತಾನೆ. ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ಲದೆ ನಾನಿಲ್ಲ ದೇವರಾಣೆ. ಈ ಪ್ರೀತಿ ರಥದಲ್ಲಿ ಹೊರಡೋ ಮೆರವಣಿಗೆಯಲ್ಲಿ ನಮ್ಮಿಬ್ಬರ ತಾನೇ ಅವಕಾಶ. ಈ ಪ್ರೀತಿ ಪುಟದಲ್ಲಿ ಬರೆಯುವ ಬರವಣಿಗೆಯಲ್ಲಿ ನಮ್ಮಿಬ್ಬರಿಗೆ ತಾನೇ ಇತಿಹಾಸ. ಪ್ರೀತಿ ಅಂದರೆ ಹೀಗೇನೆ, ಕಾಲನ್ನುವ ಕಾಲಿನ ಬಿಟ್ಟು ಬಾಳೋದು ಗೊತ್ತೇನೆ, ಲೋಕ ಎನ್ನುವ ಲೋಕನೇ. ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ಲದೆ ನಾನಿಲ್ಲ ದೇವರಾಣೆ.
ಆರೋ ಹಕ್ಕಿನ ಆರೋ ದಾಡು ಒಳವಣೆ, ಕವಿತೆಯಲ್ಲಿ ಕಟ್ಟುವಾಗೋ ಪ್ರೀತಿನೇ, ತೇಲೋ ಮೋಡಾನೆ ಕರಗಿ ಬೀಳೋ ಮಳೆಯನ್ನೇ ಮೂಡಿಸುತ್ತಾ ಭೂಮಿ ಮಾಡೋದು ಪ್ರೀತಿನೇ. ಗುರುವಿಲ್ಲದಿದ್ದರೂ ಕಲಿಯೋದು, ಗುರಿಯಿಲ್ಲದಿದ್ದರೂ ಬೆಳೆಯಿಸುವುದು, ಅರಿವಿಲ್ಲದಂತೆ ಸೆಳೆಯುವ ಸೆಳೆತ ಈ ಪ್ರೇಮ, ಜಪವಿಲ್ಲದಿದ್ದರೂ ಬೇಡೋದು, ಚೊರಲಿದ್ದರೂ ಆಡುವುದು ಆಡು ಈ ಪ್ರೇಮ. ಕಾಣದಿದ್ದರೂ ಕೇಳದಿದ್ದರೂ, ಕಾಣದಿದ್ದರೂ ಕೇಳದಿದ್ದರೂ ಜೀವಂತ ಈ ಪ್ರೇಮ. ನಿನ್ನಾನೆ ನಿನ್ನಾನೆ ಪ್ರೀತಿ ದೇವತೆ ನಿನ್ನಾನೆ, ನೀನಿಲ್ಲದೆ ನಾನಿಲ್ಲ ದೇವರಾಣೆ, ಈ ಜೀವ ಎಂದೆಂದು ನಿನ್ನದೇನೆ, ಗೆಳೆಯ ಗೆಳೆಯ ಹೃದಯನೇ ನನ್ನ ಏನೇ. ಕೋಟಿ ದೇವರನ್ನ ಕಾಣೆ, ಪ್ರೀತಿ ದೇವರನ್ನು ಮೇಲಾನೆ, ಎಲ್ಲ ದೇವರನ್ನು ಮೂಲಾನೆ, ಪ್ರೀತಿ ಮಾತ್ರ ತಾನೆ. ನಿನ್ನಾನೆ ನಿನ್ನಾನೆ ಪ್ರೀತಿ ದೇವತೆ ನಿನ್ನಾನೆ, ನೀನಿಲ್ಲದೆ ನಾನಿಲ್ಲ ದೇವರಾಣೆ. Thank you so much.